Prajavani ಸಿರಿ ಸಮ್ಮಾನ ಎರಡನೇ ಆವೃತ್ತಿಯ ಈ ಬಾರಿ ಅತ್ಯುತ್ತಮ ಗೀತ ಸಾಹಿತ್ಯಕ್ಕೆ ನದಿಯೇ ಓ ನದಿಯೇ ಸಪ್ತಸಾಗರದ ಆಚೆ ಎಲ್ಲೋ ಸಿನಿಮಾದ ನದಿಯೇ ಓ ನದಿಯೋ ಸಾಂಗಿಗೆ ಬಂದಿದೆ ಅವಾರ್ಡು. ಸಾಹಿತಿ ಧನಂಜಯ್ ರಂಜನ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್, Congratulations sir.
ನಮಸ್ಕಾರ. Thank you, thanks a lot.
ಹೇಳಬೇಕಂದ್ರೆ ಪರ್ಸ್ನಲಿ ತುಂಬ ಇಷ್ಟವಾಗಿದ್ದಂತಹ ಒಂದು ಸಾಂಗು, ತುಂಬ ಟಚ್ ಆಗುತ್ತೆ ಸರ್, ಎಲ್ರಿಗೂ ಕನೆಕ್ಟ್ ಆಗುತ್ತೆ. ಸೊ ಈ ಸಾಂಗಿಗೆ ನಿಮ್ಮ ಒಂದು ಅವಾರ್ಡ್ ಬಂದಿರೋದು, ನಿಮಗೆ ಅವಾರ್ಡ್ ಬಂದಿರೋದು ಎಷ್ಟು ಖುಷಿ ಆಗುತ್ತೆ ಸರ್?
ತುಂಬಾ ಖುಷಿ ಆಗುತ್ತೆ, because ಇದು ಪರಂವ ಸ್ಟುಡಿಯೋಸಿಂದ ಮೂರನೇ ಸಿನಿಮಾ ನಾನು ಮಾಡ್ತಾ ಇದ್ದೀನಿ. ಫಸ್ಟ್ ಬೆಳಗ್ಗೆದು ವಾಸ್ ಫಸ್ಟ್ ಫಿಲ್ಮ್, ನನಗೆ ಅದಕ್ಕೆ ಸೈಮಾ ಸಿಕ್ಕಿತ್ತು. ಸೊ ಈಗ ಸಪ್ತಸಾಗರ ಆಚೆ ಸೆಕೆಂಡ್ ಸೇಮ್ ಪರಂವಾಯಿಂದ ಬರ್ತಾರಂತ ಪ್ರೊಡಕ್ಷನಿಂದ ಬರ್ತಾರೆ cinema. I am getting Prajavani award. It's a very auspicious award for me.
Sir, ಇವಾಗ ಯಾರೇ ಆಗಲಿ, ಕಲಾವಿದರಾಗಲಿ, ಸಾಹಿತಿಗಳಾಗಲಿ, ಒಂದು ಅವಾರ್ಡ್ ಅಂದರೆ ಅವರಿಗೆ ನೆಕ್ಸ್ಟ್ ಕೆಲಸ ಮಾಡೋದಕ್ಕೆ ಒಂದು ರೀತಿಯಾದಂತಹ ಒಂದು ಸ್ಫೂರ್ತಿ ಸಿಗುತ್ತೆ, ಒಂದು ಮೋಟಿವೇಟ್ ಸಿಗುತ್ತೆ. ಸೊ ನಿಮಗೆ ಅವಾರ್ಡ್ಗಳಂದರೆ ನಿಮಗೆ ಯಾವ ಥರ ನಿಮ್ಮ ಲೈಫಲ್ಲಿ ಅದು ನೀವು ಇದನ್ನು ಮಾಡ್ಕೊಳ್ತೀರಾ ಅಂತ?
ಈಗ ನಾವು ನೂರಾರು ಸಾಂಗ್ ಬರಿತೀವಿ, ಬಟ್ ಪಾಪ್ಯುಲಾರಿಟಿ ಸಿಕ್ಕೇ ಸಿಗುತ್ತೆ. ಬಟ್ ಕೆಲವೇ ಸಾಂಗ್ಗಳಿಗೆ ಅವಾರ್ಡ್ ಸಿಗುತ್ತೆ, because ಅದು ಇನ್ನೂ ಜಾಸ್ತಿ ಪಾಪ್ಯುಲರ್ ಆಗಿರುತ್ತೆ. ಸೊ what next ಅನ್ನೋದಕ್ಕಿಂತ, ಅವಾರ್ಡ್ ಅನ್ನೋದಕ್ಕಿಂತ ಇದು ನಮಗೆ ಯಾವಾಗಲೂ ಮೋಟಿವೇಟ್ ಮಾಡ್ತಾ ಇರುತ್ತೆ. When I C ನಾನು ನಾಲ್ಕೈದು ಅವಾರ್ಡ್ ನೋಡಿದಾಗ ಓಕೆ ಇನ್ನೂ ಚೆನ್ನಾಗಿ ಬರೀಬೇಕು ಅನ್ನೋ ಒಂದು ಖುಷಿ ಬರುತ್ತೆ.
Sir, thank you so much sir, thank you.